ನೂರಾರು ಪಲ್ಲಕ್ಕಿಗಳ ತರೋದ್ರ ಮುಖಾಂತರ ತಾವೆಲ್ಲ ತುಂಬಾ ಅರ್ಥಪೂರ್ಣವಾಗಿ ಆ ಕೆಂಪೇಗೌಡರ ಒಂದು ನೆನಪನ್ನ ಒಂದು ಅರ್ಥಪೂರ್ಣವಾಗಿ ತಾವೆಲ್ಲ ಮಾಡ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸಿ, ತಾವೆಲ್ಲರೂ ಕೂಡ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಹಿರಿಯರು ಇರ್ತಾರೆ, ತಾವೆಲ್ಲ ಕೂತ್ಕೊಂಡು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ. ಈಗ ಯಾವುದೇ ರೀತಿಯ ಗೊಂದಲಕ್ಕೆ ಒಳಗೆ ಮಾಡದೆ, ಯಾಕಂದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಮಹಾಶಕ್ತಿ ಆ ಕೆಂಪೇಗೌಡ ಅಂತಂದ್ರೆ ಅದೊಂದು ದಿವ್ಯ ಚೈತನ್ಯ, ಒಂದು ದಿವ್ಯ ಶಕ್ತಿ. ಈ ಸಮುದಾಯಕ್ಕೆ ಒಂದು ಅಪಾರವಾದ ಗೌರವವನ್ನ, ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ಒಂದು ಧೀಮಂತ ಒಂದು ನಾಯಕ ನಮ್ಮ ನಾಡ ಪ್ರಭು ಕೆಂಪೇಗೌಡರು. ಅಂತವರ ಕಾರ್ಯಕ್ರಮಗಳಲ್ಲಿ ನಾವು ಯಾವುದೇ ರೀತಿಯ ಗೊಂದಲಗಳನ್ನ ಮಾಡ್ಕೊಳ್ಳದೆ ತುಂಬಾ ಪ್ರೀತಿಯಿಂದ ತಾವೆಲ್ಲ ಮಾಡಿದ್ರಿ, ಏನು ಪಲ್ಲಕ್ಕಿಗಳು ಮಾಡಿದ್ರಿ, ಎಲ್ಲವೂ ಮಾಡಿದ್ರಿ. ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮ ಸುಗಮವಾಗಿ ಆಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೆ ಆ ಕೆಂಪೇಗೌಡರು ಅಂದ್ರೆ ಇವತ್ತು ಬೆಂಗಳೂರು ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿದೆ. ಆ ಪ್ರಖ್ಯಾತಿಗೆ ಆಗ್ಲಿಕ್ಕೆ ಕಾರಣ ನಮ್ಮ ಕೆಂಪೇಗೌಡರು. ಹಾಗೆ ಈ ನಮ್ಮ ಒಕ್ಕಲಿಗ ಸಮುದಾಯ, ಈ ಸಮುದಾಯದವರು ಕೂಡ ಬೆಂಗಳೂರಿಗೆ ಸಾಕಷ್ಟು ಕೊಡುಗೆ ಇದೆ. ಇವತ್ತು ಬೆಂಗಳೂರು ಇಷ್ಟೆಲ್ಲ ಡೆವಲಪ್ ಆಗಿದೆ ಅಂತಂದ್ರೆ ನಮ್ಮ ಏನು ರೈತ ಬಂಧುಗಳು ಅಥವಾ ಸಮುದಾಯದವರು ಅಲ್ಲಿ ಏನು ಜಾಗಗಳನ್ನು ಬಿಟ್ಟುಕೊಟ್ರು, ತಮ್ಮ ಜಮೀನುಗಳನ್ನು ಬಿಟ್ಟುಕೊಟ್ರು, ಅದರಿಂದ ಇವತ್ತು ಬೆಂಗಳೂರು ಇಷ್ಟೆಲ್ಲ ಬೆಳೆಯಲಿಕ್ಕೆ ಅದು ಕೂಡ ನಮ್ಮ ಸಮುದಾಯದಿಂದಲೇ ಕಾರಣ ಆಗಿರ್ತಕ್ಕಂಥದ್ದು. ಹಾಗೆ ಅಂತ ಒಂದು ಕೆಂಪೇಗೌಡರ ಒಂದು ಆದರ್ಶಗಳನ್ನ, ಅವರ ಒಳ್ಳೆಯ ಗುಣಗಳನ್ನ ನಾವು ಅಳವಡಿಸ್ಕೊಂಡು ನಾವು ಆ ಒಂದು ಶಕ್ತಿಯನ್ನ ಬೆಳೆಸ್ಕೊಂಡು ಸಮುದಾಯದಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ.